ಏನ್ ಚಂದ ಹಾಡ್ಯಾರ ಇವರು ನಿಡಗುಂದಿ ಹೆಂಗ ಸೂರ.
ಏನು ಚಂದ ಹಾಡ್ಯಾರ ಇವರು ನಡುಗುಂದಿ ಹೆಂಗಸೂರ.
ನಿಡಗುಂದಿ ಹೆಂಗ ಸೂರ ಇವಕ್ಕ ತಿಳಿದಿಲ್ಲ ದಾರ. ನಿಡಗುಂದಿ ಗೆಳತ್ಯಾರ ಇವಕ್ಕ ತಿಳಿದಿಲ್ಲ ದಾರ.
ಏನು ಚಂದ ಹಾಡ್ಯಾರ ಇವರು ನಿಡಗುಂದಿ ಹೆಂಗಸೂರ. ಏನು ಚಂದ ಹಾಡ್ಯಾರ ಇವರು ನಿಡಗುಂದಿ ಗೆಳತ್ಯಾರ. ನಿಡಗುಂದಿ ಹೆಂಗಸೂರ ಇವತ್ತ ಆಧಾರ. ನಿಡಗುಂದಿ ಹೆಂಗಸೂರ ಇವತ್ತ ಗೊತ್ತಿಲ್ಲ ಆಧಾರ.
ಗಂಡಿನ ವಿಸ್ತಾರ ಹೇಳ್ತೀನ ಕೇಳ ಹುಡುಗಿ ಆಧಾರ.
ಏ ಗಂಡಿನ ಗಂಡಿನ ಗಂಡ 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 ಹೋಗ್ಬಾರ ಕುಂಡ್ರ ಇಲ್ಲಿ.
ಹೋಗ್ಬೇಡ ಇಲ್ಲೇ ಕುಂಡ್ರ. ಏಯ್ ಕುಂಡ್ರ ಬಾ ಇಲ್ಲೇ, ಮಾಮನ ಬರ್ತ ನೋಡಿ ಒಟ್ಟ ಸುಮ್ಮ ಕುಂಡ್ರ ಬಾ. ಮೂಗ ಹೇಳಸ್ತನ ಮತ್ತೆ ಇಲ್ಲೇ ಚಾ ತಂದು ಕೊಡ್ತಾರ ಬಾ, ಚಾ ತರಸ್ದ ನೀನ್ ಏನ್ ಬೇಕು ಹೇಳ. ಹಾ ಹಂಗ ಅಪ್ಪ ಮಾಡ್ತ ನೀ ಸಡ್ಡು ಹೊಡಿಬೇಡಪ್ಪ, ನೀ ನಮ್ಮ ಅಪ್ಪ ಇದ್ದಂಗ.
ಏ ಗಂಡಿ
ಅದಕ್ಕೆ ಸಡ್ಡು ಬಿಡಿಯಾಕ ಬರೋದಿಲ್ಲ. ಯಾಕಂದ್ರ ಗಂಡ ಮಕ್ಳು ಬಡ್ತ ಹೆಂಗ ಗೊತ್ತೇನಿಲ್ಲ, ಸಡ್ಡ ನಾವು ಹೊಡಿತೇವ ಅಂತ ಹೇಳಿ ಆಕಿ ಹೊಡಿಯಾಕ ಬರೋದಿಲ್ಲ. ಇರ್ ತಗೋ ಇನ್ನ ಭಾಳ ಸ್ಟೋರಿ ಐತೆ, ಆಕಿನ ತಗೊಂಡ್ ತೊಳಿತೀನಿ ನೋಡಿಕೆ. ಗಂಡಿನ ವಿಸ್ತಾರ ಕೇಳ ಹುಡುಗಿ ಹೇಳತ್ತೀನಿ ಆಧಾರ.
ಏ ಗಂಡಿನ ವಿಸ್ತಾರ ಹೇಳುತ್ತೇನ ಕೆಳಹುಡಿಯ.
ಪುರಾಣ ಬರದಾರ ತಪ್ಪಿದ್ರ ಮಾಡಬೇಕ ತಕರಾರ. ಪುರಾಣ ಬರದಾರ ತಪ್ಪಿದ್ರ ಮಾಡಬೇಕ ತಕರಾರ.
ಏನ ಚಂದ ಏನ ಚಂದ ಹಾಡ್ಯಾರ ನಡುವಂದೆ ಹೆಂಗಸೂರ. ಏನು ಚಂದ ಹಾಡ್ಯಾರ ಇವರು ನಡೆಗೊಂಡಿ ಹುಡುಗ್ಯಾರ. ನಿಡಗುಂದಿ ಹೆಂಗಸೂರ ಯುವಕ ತಿಳಿದಿಲ್ಲ. ನಿಡಗುಂದಿ ಹೆಂಗಸೂರ ಯುವಕ ತಿಳಿದಿಲ್ಲ ಆಧಾರ.
ಗಂಡಿನ ವಿಸ್ತಾರ ಕೇಳ ಹುಡುಗಿ ಹೇಳ್ತೀನಿ ಆಧಾರ.
ಏ ಗಂಡನ ವಿಸ್ತಾರ ಕೇಳ ಹುಡುಗಿ ಹೇಳ್ತೀನಿ ಆಧಾರ.
ಪುರಾಣ ಬರದಾರ ತಪ್ಪಿದ್ರ ಮಾಡಬೇಕ ತಕರಾರ. ಪುರಾಣ ಬರದಾರ ತಪ್ಪಿದ್ರ ಮಾಡಬೇಕ ತಕರಾರ.
ಏನು ಚಂದ ಹಾಡ್ಯಾರ ಇವರು ನಿಡಗುಂದಿ ಹೆಂಗಸೂರ. ಏನು ಚಂದ ಹಾಡ್ಯಾರ ಇವರು ನಿಡಗುಂದಿ ಹೆಂಗಸೂರ.
ಏ ಏ
ನಿಡಗುಂದಿ ಹೆಂಗಸೂರ ಇವತ್ತ ತಿಳಿದಾರ. ನಿಡಗುಂದಿ ಹೆಂಗಸೂರ ಇವತ್ತ ಗೊತ್ತಿಲ್ಲ ಆಧಾರ.
ನನ್ನ ಬ್ರಹ್ಮ ದೇವ್ರ ಮೊದಲಿಗೆ ಹುಟ್ಟಿಸಿದನು ನೀರ.
ನನ್ನ ಬ್ರಹ್ಮದೇವರ ಮೊದಲಿಗೆ ಹುಟ್ಟಿಸಿದ ನೀರ.
ಏ ನನ್ನ ಬ್ರಹ್ಮ ದೇವ್ರ ಮೊದಲಿಗೆ ಹುಟ್ಟಿಸಿದನು ನೀರ.
ಏ ನನ್ನ ಬ್ರಹ್ಮದೇವರ ಮೊದಲಿಗೆ ಹುಟ್ಟಿಸಿದ ನೀರ.
ಹುಟ್ಟಿಸಿದನು ನೀರ, ಅದರೊಳಗ ವೀರ್ಯ ಬೇಟಾರ. ಹುಟ್ಟಿಸಿದನು ನೀರ, ಅದರೊಳಗ ವೀರ್ಯ ಬೇಟಾರ.
ಏನ ಚಂದ ಹಾಡ್ಯಾರ ಇವರು ನಿಡಗುಂದಿ ಹೆಂಗಸೂರ. ಏನ ಚಂದ ಹಾಡ್ಯಾರ ಇವರು ನಿಡಗುಂದಿ ಹೆಂಗಸೂರ.
ಏ ಏ
ನಿಡಗುಂದಿ ಹೆಂಗಸೂರ ಇವರ ಗೊತ್ತಿಲ್ಲ. ನಿಡಗುಂದಿ ಹೆಂಗಸೂರ ಇವತ್ತ ಗೊತ್ತಿಲ್ಲ ಆಧಾರ.
ಮಾಡ ಹುಡುಗಿ ವಿದ್ಯೆಯಾರ, ನೀರಿನೊಳಗ ಅಂಡ ತಯ್ಯಾರ.
ಏ ಮಾಡ ಹುಡುಗಿ ಮಾಡ ಹುಡುಗಿ ಮಾಡ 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 ಹುಡುಗಿ ವಿಚ್ಚಿಯಾರ ನೀರಿನಾಗ ಅಂಡ ತಯ್ಯಾರ.
ತರದ ಗಾಡಿ ಹೇಳ್ತಾನ,
ತಗೋಯಪ್ಪ.
ಮೈಕ್ ಕೊಡ್ರಿ.
ಸಮಾಧಾನ.
ಕೇಳಬೇಕಲ್ಲ ಕಿವಿಗೆ. ಯಾಕಪ್ಪ ಅಂದ್ರ
ಯಾಕ್ರಿಪ್ಪ?
ಎರಡನೇ ಸಂಜೆನ ನಮಸ್ಕಾರ ಹೇಳುತ್ತಾ
ಹಾ, ಎರಡನೇ ಸಂದಿನ ನಮಸ್ಕಾರ ಹೇಳುತ್ತಾ
ಹೇಳುತ್ತಾ ಯಾಕಪ್ಪ ಅಂದ್ರ ಹನುಮಂತನ
ಯಾಕ್ರಿಪ್ಪ ಸರ?
ಸರಜೋಡಿ ಕಲಾವಿದರು ಬಹಳ ಒಳ್ಳೆಯವ್ರ, ಬಹಳ ಚಂದ ಹಾಡಿಕೆ ಮಾಡಿ ಬಹಳ ಚಂದ ಜಿಗದಾಡಿ
ಏ ಬಾಳ ಒಳ್ಳೆಯವ್ರ. ಹಾ, ಬಾಳ ಚಂದ ಜಿಗಿದಾಡ್ತಾರ ಅವರು.
ಹೆಣ್ಣ ಹೆಚ್ಚತ್ತ ಹೇಳಿ ಕೊತ್ತು ಬಿಟ್ಟಾರ,
ಹಾ. ಹೌದು, ಕೂತಿರ್ಲಿ ಎದ್ದು ಹೋಗ್ಯಾರ ಅವ್ರು, ಅಂಜಾರ ಅವ್ರು ನಿನಗ.
ಎದ್ದು ಹೋಗ್ಯಾರ ಬಿಡ. ಯಾಕಂದ್ರ ಈ ಮಾಮನ ಬಡ್ತ ಏನ ಗೊತ್ತಿಲ್ಲ ಅವ್ರಿಗೆ, ಯಾಕಂದ್ರ ಗೊತ್ತೈತೆ ಅವ್ರಿಗೆ.
ಹಾ, ಗೊತ್ತೈತಿ ಕರೆ, ಗೊತ್ತದ ಎದ್ದು ಹೋಗ್ಯಾರ ಅವ್ರು.
ಹಾ, ಎದ್ದು ಹೋಗ್ಯಾರು.
ಹಾ,
ಹೇಳ್ತನಕ್ಕೆ ಏನ್ ಮಾತಾಡ್ಲಿಪ್ಪ ಅಂದ್ರ, ನಿಡಗುಂದಿ ಪೂಜೆ ಬಾಳ ಸಣ್ಣಕ್ಕೆ, ಹಾ ಬಾಳ ಸಣ್ಣಕ್ಕೆ, ಸಣ್ಣಕ್ಕೆ ಅಲ್ಲ ಆಕಿರ್ ಕೈಯಾಗ ಕೊಡ್ತೀನಿ ಅವನಕ್ಕೆ.
ಏನಪ್ಪಾ? ಹಾ, ಸಣ್ಣಕ್ಕಿ. ಹಾ, ಹೌದು.
ಹೇಳ್ತಾನೆ ಕೇಳು, ಏನ್ ಮಾತಾಡ್ಲಿಪ್ಪ ಅಂದ್ರ ಆಕಿ ಒಂದ ದುಷ್ಟಾಂತ ಒಂದ್ ಒಂದ್ ಮಾತು ಹೇಳತ್ತಾಳ
ಆಹಾ, ಏನಪ್ಪಾ? ದೃಷ್ಟಾಂತ ಭಾರಿ ಹೇಳ್ಯಾರ ಅವ್ರು.
ಹೇಳ್ತಾಳ.
ಹಾ,
ಯಾಕಂದ್ರ ಎಂತದೆಲ್ಲ ಕೇಳಿ ಕೇಳಿ ರಗಡಾಗೈತಿ ನನಗ. ಯಾಕಂದ್ರ ಒಂದ ಹೋರಿ ಕತ್ತಿ ಹೇಳತ್ತಾಳ ಆಗಲೇ.
ಹೌದು, ಹೋರಿಕತ್ತಿ.
ಹಾ, ಹೋರಿದ್ ಹೇಳಿದಿ, ಹೋರಿದು ಒಂದು ಅಪ್ಪ ದಂಡಿ ಗಿಡ ಹೇಳ್ತಾನ, ಇನ್ನ ಮುಂದೆ ಬರ್ತೈತಿ.
ಹಾ ಹಾ,
ಮತ್ತೊಂದು ಮಾತು ಹಾಡ್ನ್ಯಾಗ ಹೇಳಿದೆ.
ಏನ್ ಹೇಳ್ಯಾರಪ್ಪ?
ಅವ ಯಾಕಪ್ಪ ಅಂದ್ರ ಏನಿಲ್ಲ ಏನಿಲ್ಲ ಮಾಮನ ತೇಕ ಏನಿಲ್ಲ ಅಂದಿ.
ಹೌದ್,
ಯಾಕಂದ್ರ ಈಗ ನೋಡು, ಮಗಲಾಗ ಮಾಡ್ಕೊಂಡ ಗಂಡ ಅಂದ್ರ ದೇವ್ರಿದ್ದಂಗ.
ದೇವ್ರಿದ್ದಂಗ. ಹೌದ್.
ಯಾಕಪ್ಪ ಅಂದ್ರ ಗಂಡ ಹೇಳುವ ಕರ್ತವ್ಯ ಯಾರ್ದು? ಈಗ ನಿಡಗುಂದಿ ಪೂಜೆ ಅಂದ.
ಹೌದು.
ಈ ಮುಗುಳ್ ಕೊಡ್ದಂದ್ರ ನಾ ಬಂದನಿ, ಮುಗುಳ್ ಕೊಡಂದ್ರ ಪರ್ಸನ್ ಕರ್ಸ್ಯಾರು, ನಿಡಗುಂದಿ ಅಂದ್ರ ಪೂಜೆನ ಕರ್ಸ್ಯಾರ.
ಹೌದ್. ಹೌದ್, ಕರ್ಸ್ಯಾರ.
ಕರ್ಸ್ಯಾರ ಅಂದ್ರ ಈ ಊರಿಗೆ ನಾ ಮಗ ಇದ್ದಂಗ,
ಹಾ ಹಾ, ಹೌದು, ಈ ಊರಿಗೆ ನಿಮ್ಮ ಮಗ ಇದ್ದಂಗ.
ಮಗ ಇದ್ದಂಗ, ಈ ಊರಿನ ನನ್ನ ಮಗ ಇದ್ದಂಗ.
ಹಾ, ಹೌದ್,
ಇನ್ ಯಾಕಪ್ಪ ಅಂದ್ರ ನಿಡಗುಂದಿ ಊರ, ಯಾಕಪ್ಪ ಅಂದ್ರ ನಿಡಗುಂದಿ ಊರ ಪೂಜೆ ಏನದಲ್ಲ, ಈ ಊರಿಗೆ ಆಕೆ ಯಾರಪ್ಪ ಅಂದ್ರ ಸೊಸಿ ಇದ್ದಂಗ.
ಸೊಸಿ. ಹೌದು.
ಆಕೆ ಸೊಸಿ ಇದ್ದಂಗ, ನಮ್ಮ ಮಗ ಇದ್ದಂಗ.
ಹೌದ್.
ಯಾಕಂದ್ರ ನಿನಗೊಂದು ಮಾತು ಹೇಳ್ತೀನಿ ಕೇಳ.
ಏನಪ್ಪ?
ಇಬ್ಬರದು ಇಲ್ಲಿ ಏನ್ ಮಾಡ್ಯಾರು?
ಏನ್ ಮಾಡ್ಯಾರ?
ನಾ ಬರೋಕ್ಕಿಂತ ಮೊದಲು ಮೈಕ್ ಹಚ್ಚಾರ, ನಾ ಬರೋಕ್ಕಿಂತ ಮೊದಲು ಪೆಂಡೋಲ್ ಬಡ್ದಾರ, ನಾನೇ ಬರೋಕ್ಕಿಂತ ಮೊದಲು ಎಲ್ಲ.
ಮಾಯಕ್ ಹಚ್ಚಾರ. ಹೌದು.
ಯಾಕಂದ್ರ ದೇವರನ್ನು ತಂದಾರು, ಅಡಿಗೆನು ಮಾಡ್ಯಾರು, ಊಟನು ಮಾಡಿಸ್ಯಾರು.
ಊಟನು ಮಾಡ್ಸ್ಯಾರ.
ಇನ್ನು ಅಕ್ಕಿ ಕಾಳು ಉಗಿದು ಏನು ಬಾಳ ಹೊತ್ತಿಲ್ಲ, ಯಾಕಂದ್ರ ಮದುವೆನು ಮಾಡಕ್ ನಿಂತಾರ.
ಹೌದು.
ಯಾಕಂದ್ರ ಈಗ ಒಂದು ಮಾತು ಹೇಳ್ತೀನಿ ನಿನ್ನ ದೃಷ್ಟಾಂತ ಒಳಗ ಬಾಳ ಸೇನೆಕ್ಕಿದದಿ.
ಏನ್ರಿಪ್ಪ? ಹಾ ಹಾ,
ಹಾ, ಯಾಕಂದ್ರ ಹಂಗ ಹಿಂಗ ಏನಾರ ಆತಂದ್ರ ಮಂತ್ರ ಹಾಕಾಕ ಇಲ್ಲ ನಮ್ ಕಾಕ ಕೂತಾನ.
ಕರ್ಸೇವಿ ನಾವು, ಕಾಕ ಬಂದ ನಾವು.
ಹಾ, ಇವ ಕರೆ ಕರೆ ಅವ್ನ್ ಕೆಮ್ಮಿರ ಹಾ ಅನ್ನಾಕ
ಹಾ, ಹೌದು.
ಕೆಮ್ಮು ಮನುಷ್ಯ. ಹಾ, ಇಲ್ಲೇ ಕೊಂಡು ಎದ್ದು ಹೋಗ್ಬೇಡಪ್ಪ, ನೀ ಬೇಕು ನನಗ.
ಹೌದು.
ಹಾ, ಯಾಕಂದ್ರ ಕರೆ ಕರೆ ಪರಮಾತ್ಮ ಅಂದ್ರ ನೀನ.
ಯಾಕಪ್ಪ?
ಅಕ್ಕಿ ಯಾಕೊಂಡು ನಾನು ಒಳ್ಳೆ ಅನ್ನತ್ತ ನೀನ ಮಾಡ್ಕೋಕ್ಯ.
ಹಾ, ಹೌದು.
ಈ ದೋಸ್ತರ ಮೇಲೆ ಪಕ್ಕ ಇದಾಗಿಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ. ಆಗಲೇ ಒಂದು ಏನ್ ಹೇಳಿಪ್ಪ ಅಂದ್ರ, ಕರಿಮಣಿ ಮಾಲಕ ನೀನ್ ಅಲ್ಲ ತಂದೆ,
ಹೌದು, ಕರಿಮಣಿ ಮಾಲೀಕ.
ನೀ ಅಲ್ಲ ಅಂತ.
ಹಾ, ಮತ್ತೆ
ಕರಿಮಣಿ ಮಾಲಕ ಅಲ್ಲ ಅಂದ್ರ ಎಲ್ಲಾ ರೆಡಿ ಮಾಡಿ ಇಟ್ಟ ಕಿಸಿಂದ ಇಲ್ಲಿ ಏನ್ ಮಾಡ್ಯಾರಪ್ಪ ಅಂದ್ರ, ಶಿವಶಕ್ತಿ ಒಕ್ವಾದ ಅಂದ್ರೆ ಇದೇನ ಗಂಡ ಹೆಂಡತಿ ಜಗಳಿದ, ಗಂಡ ಹೆಂಡತಿ ಜಗಳಿದ.
ಹಾ, ಜಗಳ. ಹೌದು. ಹಾ,
ನಸಿಗೆ ನಾನು ಆರು ಗಂಟೆ ತರ ಇರ್ತತಿ.
ಹೌದು.
ಯಾಕಂದ್ರ ನೀವು ಒಂದ್ ಮಾತು ಹೇಳ್ತ ಕೇಳ, ಕರಿಮಣಿ ಮಾಲಕ ನೀ ಅಲ್ಲ ಅಂದದಿ.
ಅಲ್ಲಂದಿ.
ಕರಿಮಣಿ ಮಾಲಕ ಅಲ್ಲ ಅನ್ಲಿಕ್ಕ ನೀ ನನ್ನ ಮನೆಗೆ ಬಂದ ಕಸಿಂದ ಬಟ್ಟಿಗೆ ಹಾಕಿ ಕಸಿಂದ ನಿನ್ನ ನನ್ನ ಕೂಡಿ ಕಂಬಳಿ ಮ್ಯಾಲ ಕುಣಿಸಿ ಆಚೆ ಕಡೆ ನಿನ್ನ ಕೈಯಾಗ ದಾರ ಕೊಟ್ಟ, ಈಚೆ ಕಡೆ ನನ್ನ ಕೈಯಾಗ ದಾರ ಕೊಟ್ಟ ಕರಿಮಣಿ ಪೋಣ್ಸಕತ್ತಾರ ಅದನ್ನ ತಂದಿನ ಪಾಳಿ ಕಟ್ತಾನ.
ಹೌದಾ?
ಅವಾಗಿದ್ರಿಕಿಲ್ಲ ನನ್ನ ಕದಡಿ.
ಹಾ,
ಕರಿಮಣಿ ಮಾಲಕ ಅಲ್ಲತ್ತ.
ಹಾ ಅಲ್ಲ,
ಬಾ, ಎಲ್ಲಿದೆ ಬಾ, ಹೊರಗೆ ಬಾ,
ಬಾ ಈ ಕಡೆ ಸ್ಟೇಜ್ ಕಡೆ ಬಾ.
ಇಲ್ಲಿ ಬಾ ಹೊರಗೆ. ಇನ್ಕತ್ತಕ ಬೇರೆ ಇನ್ನ ಬೇರೆ. ಯಾಕಂದ್ರೆ ಗುರುಕೋಳಿ ಅಂತ ಹೋಗತಕ್ಕ ಆಟಕ್ಕ ಐತಿ ನಾನು. ಯಾಕಂದ್ರೆ ಇದು ಹೆಣ್ಗಂಡ ಹಾಡಿಕೆ ಹೆಂಗಪ್ಪ ಅಂದ್ರ ಅವ್ರ ಸತ್ಯ ಸಿದ್ಧರ ಮಾರ್ಗ ಕೇಳಿದವ್ರ.
ಹಾ
ಯಾಕಂದ್ರೆ ಸಡ್ಲ್ ಬಿಟ್ರೆ ಯಪ್ಪ ಏನತ್ಲ ಈಕಿ ನಿಲ್ಲುದಿಲ್ಲ, ಈ ಬಡತನ ಬೇರೆ ಐತಿ, ಆ ನಿಡುಗುಂದಿ ಐತಿ.
ಹಾ ಹಾ ಅವ್ರ ಆಟ ಆಡ್ತಾರೆ ನಡ್ಗುಂದಿಗೆ.
ಯಾಕಂದ್ರೆ ಹೇಳ್ತಾನ ಕೇಳ, ಕರಿಮಣಿ ಮಾಲಕ ನೀ ಅಲ್ಲಂದದಿ.
ಹಾ
ಕರಿಮಣಿ ಮಾಲಕ ನಾನ ಕರೆ ಕರಿ ನಿನ್ನ ಗಡ್ಡನು ಕೊಟ್ಟು ಹೊಕ್ಕು ಹದಿನೆಂಟು ಪುರಾಣದಾಗ.
ಹೌದಾ? ಕರೆ ಕರೆ ಕರೆ.
ಬಳ್ಳಾರಿ ಪರ್ವತ ರಾಜನ ಮಗಳಾಗಿ ಪಾರ್ವತಿ ಆಯ್ಕೆ ಹೊಳ್ಳಿ ಹುಟ್ಟಿಕೆಸಿಂದ ಇವನೇ ನನ್ನ ಗಂಡ ಆಗ್ಬೇಕಂತ ಹೇಳಿ ಮದುವೆ ಆಗಿದೆ.
ಹೌದು
ಮೂವತ್ತು ಸಲ ಅಲ್ಲ, ಒಂದು ಸಾವಿರ ಅಲ್ಲ, ಎರಡ್ ಸಾವಿರ ಅಲ್ಲ, ಮೂರು ಸಾವಿರ ವರ್ಷ ತಪಸ್ಸು ಮಾಡಿದಿ.
ಹೌದಾ?
ಅಲ್ಲಿ ಅದಕ್ಕೆ ಮಾಡಿದೆ. ಆ ನನ್ನ
ಕೊಟ್ಟು
ಪವರ ತಿಂಡಿ ಇತ್ತಂದ್ರೆ ಕಿಂಗ್ ಬಿಡಿಸ್ಬೇಕ.
ಹಾ ಕೆಂಗ ಬಿಡ್.
ಹದಿನೆಂಟು ಪುರಾಣದ ಮಾತಾಡ್ ಬರ್ತಿ, ಲೋಕದಾಗ ಮಾತಾಡ್ತ. ಹಾ
ಹೌದಾ?
ಹೋಗಿ ಹೋಗ್ಕೋದಿನ ಸ್ವಾಟ್ರ ಕಾಯಿ ಹತ್ತಕಿನ
ಏ ಹೇ ಏನ್ ಕುಣತಿವ್ರದ ಪರಿಸಿ ಗಿರಿಸಿ ಹೊಡೆದಾರತ್ತಲ್ಲ ತೆಳಗ.
ಹಿಂಗ್ ಕುಣಿದತ್ತ.
ಹ್ಮ್ ಅವ್ವ.
ಹಂಗ ಕುಣಿ ಬೇಡ, ನಮ್ಮ ಊರಾಗ ಕಾಯ್ತು ಕುಂತೈತಿ ಹಿಂಗ್ ಕುಣಿ. ಏನ್ ಕುಣಿತಿ? ನಮ್ಮಲ್ಲಿ ಒಬ್ಬ ಕಡ್ಡಿ ಆಡ್ಸಕ್ ಬಂದಿದ್ದ.
ಹಾ
ಗಂಡನ ಮನೆ ಹಂಗ ಹೊಕ್ಕಿ ಅಂದ್ಕೊಂಡ ಅದ್ ಹೆಂಗ್ ಮಾಡ್ದ ಶಟ್ಕೊಂಡಿಲ್ಲದ.
ಹಾ
ತವ್ರ ಮನೆಯಾಗ ಹೊಕ್ಕಿ ಅಂದ್ರ ದಾಂಗ್ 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 ಕುಣಿದ.
ಹೌದೌದು, ಹಂಗೈತಿ.
ಇದು ಹಂಗಾಗೈತಿದ ಮಂಗ್ಯಾನ ಕೈಯಾಗ ಏನಂತಾರಲ್ಲ, ನಿನಗೊಂದು ಮಾತನ್ಲಕ್ಕೆ ಏ ಮುಗುಳ್ ಕೊಡ ಮಂಗ್ಯ ಅಂದೆ.
ಹೌದಾ? ಹೌದ. ಏ ನನಗ ಅಂದ. ಹೌದು, ಮಂಗ್ಯ ಅಂದಾರ ಕರೆ ಐತಿ.
ಇಲ್ಲ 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 ಗಪ್ಪ ಹನುಮಂತನ ಏನಾಗೈತಿ ಮುಗುಳ್ ಕೊಡ ಮಂಗ್ಯ.
ನಾನು ಒಂದು ಹೇಳ್ಬೇಕಂತ ಮಾಡೀನಿ. ಹೌದ್.
ನಾವು ಮಂಗ್ಯಗಳ ಯಾಕಂದ್ರ ನಮ್ಮ ಅಪ್ಪಂದ ಹನುಮಪ್ಪನ ಗುಡಿ ಕಟ್ಟ್ಯಾರ.
ಹಾ ಹೌದ್.
ಇಲ್ಲದ ನೋಡ್ ನಮ್ಮ ಅಪ್ಪ ಎಂತಾವ್. ಆ ಆ ಗದದ್ಲೆ ಓಮ್ ಇಳಿಸಿದತ್ತಪ್ಪ ಹೆಂಗ್ ಗೊತ್ತಿ?
ನೋಡಮ್ಮ.
ಯಾಕಂತ ಕೇಳ, ಅವನಂತ ಬರ್ತಿ
ಹೌದಾ?
ಅವನಂತ ಅವನಂತ ಬರ್ತಾ ಯಾರಿಗೂ ಸಿಕ್ಕಿಲ್ಲ.
ಹೌದ್.
ನೋಡಿಲ್ಲ ಹಣ್ ನೋಡ
ಈ ಕಡೆ ಸರ್ದ್ಕೊಂಡ್ರೆ ಗದ ಗದ ಮ್ಯಾಲ.
ಹನುಮಪ್ಪ ಹಾರ್ತನ ಲಂಕ, ನಿನ್ನ ಮುಂದೆ ಹೊಯ್ತನ ಶಂಕ.
ಹೌದಾ?
ಅವನ್ ಲಂಕ ಹಾರಿದಾಗ ಈಗ ಸದ್ದ ರಾಮಾಯಣ ಕೀರ್ತಿ ಉಳ್ದತ್ತೆ. ಅಲ್ಲಿ ರಾಮ ಬಾಣ್ ಹೊಡೆದನ.
ಹೌದ್.
ನಿಂದೇನು ಉಳ್ದತ್ತೆ ನನಗದಡಿ?
ಏನು ಐತಿ?
ನಿನ್ನ ಸಲುವಾಗಿ ಹಂಗ ರಾಮ ಏನ್ ಮಾಡಿದ, ಲಂಕ ಸುಟ್ಟು ಹೋದ. ಹಾ ಸೀತಾ ತರಕ್ ಹೋದ.
ಹಾ ಪಾದ.
ಅವ್ ಹೊಡ್ತಾ ಹೊಡೆದ ಬಾಣ ಇವ ಒಟ್ಟ ಬಾಲ ತಗೊಂಡ್ ಕಸಿ ಹಚ್ಚಿ ಬಿಟ್ಟಿ ಬೆಂಕಿ.
ಹಾ ಹೌದ್ ಹೌದ್.
ಹಂಗ ನಮ್ಮ ಅಪ್ಪನ ಕೀರ್ತಿ ಉಳ್ದತ್ತೆ. ನೀ ಹೇಳ್ತಿ ಮಂಗ್ಯ ಉಳತ್ತ, ನಾ ಏನ್ ಮಾತು ಕೇಳ್ತೀನಿ ಕೇಳಿ ಮಂಗ್ಯ ಅಂದ.
ಮಂಗ್ಯ ಅಂದಾಕ್ರಿ, ಅದೊಂದು ಮಾತು ಕರೆ ಐತೆ.
ಹಾ ಹನುಮಂತನ ಮಂಗ್ಯ ಒಳಗೆ ಮಂಗ್ಯ ಪರಕಿದಾವ.
ಹಾ ಹೌದಾ?
ಗಂಡ ಮಂಗ್ಯ ಅನ್ನೋತಿ, ಹೆಣ್ಣು ಮಂಗ್ಯ ಐತಿ. ನಾ ಗಂಡ ಮಂಗ್ಯ, ನೀ ಹೆಣ್ಣು ಮಂಗ್ಯ.
ಹಾ ನೀ ಹೆಣ್ಣು ಮಂಗ್ಯ, ನಾ ಗಂಡು ಮಂಗ್ಯ.
ಹಾ ಗಂಡ ಮಂಗ್ಯ ಸತ್ರು ಗುಡಿ ಕಟ್ಟ್ಯಾರು, ಹನುಮಪ್ಪ ಕೀರ್ತಿ ಉಳ್ದತ್ತೆ.
ಹಾ ಹೌದ್.
ಹೆಣ್ಣು ಮಂಗ್ಯ ಸತ್ರ ನಿಂದ್ಯಾಕ ಹನುಮ ಅನ್ಲಿಲ್ಲ? ನಾನು ನೆರಗುಂದಿ ಪೂಜಾ ಮೇಡಮ್ ಅವ್ರಿ ಈಗಿನ ಕೇಳ್ತಾನ ನಾನು ರಾಣಿನ.
ಕೇಳ, ಚೆನ್ನಾಗಿ ಬಿಡಿಸ್ ಕೇಳವ್ರಿಗೆ.
ಹಾ ಕೇಳಬೇಕಾಕತ್ತೆ. ಅದ್ರ ಸಂಬಂಧ ಒಂದು ಆಯ್ಕೆ ಬರುತ್ತೆ ಹಿಡ್ಕೊ.
ಏ ಹಿಡ್ಕೋದ್ನಲ್ಲ ಈಗ.
ಪತ್ತರ ಸಮಣಿಯ ತರಗೀತಿ ಪತ್ತರ ಸಮನಿಯ ಪಾತರಗೀತಿ ನಿನಗಾಗಿ ಜೀವ ಇಡ್ತೀನಿ ಒತ್ತಿ ಮಣಿ ಆರ್ಸು ಆರ್ಸು ನೋಡು ಚುಮಣಿ ಹೆಂಗೈತಿ ಮಾಮನ್ ಬರ್ತ ಒಳಗೊಂದ ತೋರಸತಿ ನೀನ ಬಲ್ಲಂಗ ಬಾರಸತಿ ಹೊರಗೊಂದ ತೋರಸತಿ ಗೆಳತಿ ಬಲ್ಲಂಗ ಬಾರಸತಿ.
ನಿನಗಾಗಿ ಜೀವ ಇಡ್ತೀನಿ ಮತ್ತೆ
ಯಮಣಿ
ಕೈ
ಕೆಮ್ಮ ಕೆಮ್ಮ
ಮ್ಯಾಲೊಂದ ಒಳಗೊಂದ ಮ್ಯಾಲೊಂದ ತೋರಸತಿ ಒಳಗ ಬಳ್ಳಂಗ ಬಾರಸತಿ, ಮ್ಯಾಲೊಂದ ತೋರಸತಿ ಒಳಗ ಬಳ್ಳಂಗ ಬಾರಸತಿ.
ಹನುಮಂತನ ಮೈಕ್ ತುವಾಲಿ ಹೇಳ್ತಾನ. ಇನ್ನೊಂದು ಮಾತು ಮಾತಾಡ್ಲಿಕ್ಕೆ
ಏನಪ್ಪ?
ಆ ಏನಪ್ಪಾ ಅಂದ್ರ ನನ್ನ ಮಾವದಾನು ಸೀಪಿ ಒಂದು ಮೈನ್ ಗೊಟ್ಟೆಗೆ ಹಿಂಡ್ರ ಒಂದ್ ಹಂಗೆ ರಗತ್ತಿಲ್ಲತ್ತ.
ಆಹಾ, ಹೌದಾ? ಹಿಂಡ್ರ ರಗತ್ತಿಲ್ಲತ್ತ ಮೇಯ.
ಏಯ್ ಸರ್ಕಾರದ ದವಾಖಾನೆ ಹರಿವತ್ತ ತಗೋದ ನಿನ್ನೂ ರಗತ್ತ ಪಾಯಿಂಟ್ ಚೆಕ್ ಮಾಡಿಸೋದು, ನಾನು
ಹೌದ್. ಹಾ
ನಾನು ಚೆಕ್ ಮಾಡಿಸೋದು, ನಿನ್ನೂ ಚೆಕ್ ಮಾಡಿಸೋದು ಹೆಚ್ಚಿರ್ತೈತ್ಲ ಅಲ್ಲಿ ಗೊತ್ತಾಕೈತಿ.
ಹೌದ್, ರಗತ್ ಯಾರು ಹೆಚ್ಚಿಗೆ ಕೊಡು. ಹಾ, ಹೌದು.
ಅವ್ರು ಹೋದ್ ಕಸಿಂದ ಮೂಲಿ ಸಂತ್ಯಾಗ ಹೋದ ಎಷ್ಟು ಕಸಿಂದ ಏನ್ ಮಾಡ್ದು ಗೊತ್ತೇನ? ರಾಮಕೃಷ್ಣ ಹರಿ ಅಂದ್ಬಿಡ್ದು. ಬೇಡ, ಮತ್ತೊಂದು ಮಾತು ಹೇಳ್ ಕೇಳ, ಯಾಕಂದ್ರ ಅವ್ರು ಭಾಳ ಸೀನಿಯರ್ ಅದಾರ ಇರ್ಲೆ.
ಹೌದ್. ಹಾ,
ಆ ಒಟ್ಟವ್ ಹೆಂಗದಾನಪ್ಪ ಅಂದ್ರ ಗಾಳಿ ಹಾರಿ ಹೋಗ್ಕಾನತ್ತ, ಹಿಡ್ಕೋಕ್ ಆದ್ರ ಸಿಗುದಿಲ್ಲತ್ತ.
ಹೌದು. ಗಾಳಿ ಇದ್ದಂಗತ್ತ, ಗಾಳಿ ಗಾಳಿ ಬರ್ತು ಗೊತ್ತೈತಿಲ್ಲ ಇನ್ನ.
ಗಾಳಿ ಅಂದ್ರ ಪರಮಾತ್ಮ ಲೀಲಾ ಹೆಂಗೈತಿ ಗೊತ್ತೇನ?
ಆ.
ಕಣ್ಣಿಗೆ ಕಾಣೋದಿಲ್ಲ.